This video is made for entertainment purpose only, it doesn't mean to hurt any. And don't take it seriously.
ಮತಾಂತರ ಮತ್ತು ಇನ್ನಿತರ ವಿಷಯಗಳನ್ನು ಒಳಗೊಂಡಿರುವ ಕೇರಳ ಸ್ಟೋರಿ ಚಿತ್ರವನ್ನು ದೂರದರ್ಶನ ಪ್ರಸಾರ ಮಾಡಿತ್ತು. ಅದಕ್ಕೆ ಕೇರಳ ಸರ್ಕಾರ ವಿಪರೀತವಾದ ಆಕ್ಷೇಪ ಎತ್ತಿತ್ತು. ಆದರೆ ಈಗ ಕೇರಳದಲ್ಲಿ ಹಲವಾರು ಕ್ರಿಶ್ಚಿಯನ್ ಸಂಘಟನೆಗಳು, ಅವುಗಳು ತಮ್ಮ ಎಲ್ಲ ಕಡೆ ಯುವ ಸಂಘಟನೆಗಳು ಆ ಚಿತ್ರವನ್ನು ತೋರಿಸ್ತಾ ಇದ್ದಾರೆ ಅವರವರ ಜನರಿಗೆ. ಅದರ ಯಾಕೆ, ಏನಕ್ಕದು, ಅಥವಾ ಅದಕ್ಕೆ ಯಾವುದೇ ಪ್ರಭಾವ ಇಲ್ಲ ಅಂತಾನ, ಅಥವಾ ಹತ್ತು ಮತ್ತು ಹನ್ನೆರಡನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದು ಲವ್ ಜಿಹಾದ್ ಕಥನದ ಕಥನದ ಕಥೆಯ ಸುತ್ತ ಹೆಣೆದಿರುವಂತಹ ಚಿತ್ರ ಇದು.
ಸೂಪರ್ ಫಿಲಮ್ ಸರ್, ಸೂಪರ್ ಆಗಿದೆ. ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಸೆಂಟಿಮೆಂಟ್ ಸೂಪರ್ ಆಗಿದೆ.
ಸೂಪರ್ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಫಿಲಮ್.
ಪ್ರತಿಯೊಬ್ಬರು ಸೂಪರ್ ಇದೆ. ಡೈರೆಕ್ಟರ್ ಸೂಪರ್, ಹಂಡ್ರೆಡ್ ಡೇಸ್ guarantee.
ಅಂದರೆ ಇದು ಕ್ರಿಸ್ತ ಸಮುದಾಯದ ಕೆಲವರು ಆಕ್ಷೇಪ ಆಯ್ತಿತ್ತು, ಆರ್ ಎಸ್ ಎಸ್ ಪ್ರಕ ಇದು ಪ್ರೇರಿತ ಪ್ರಚಾರ ಅಂತ ಹೇಳಿದ್ರು. ಆರ್ ಎಸ್ ಎಸ್ ಪ್ರೇರಿತ ಪ್ರಚಾರ ಚರ್ಚ್ನ ಯುವ ಸಂಘಟನೆಗಳು ಮಾಡ್ತೀವಿ ಅಂದರೆ ಅವ್ರು ಆರ್ ಎಸ್ ಎಸ್ ಪರ ಇದ್ದಾರೆ ಅಂತ ನಾನ್ ಸೆನ್ಸ್ ಆ್ಯಂಡ್ ರಬ್ಬಿಶ್ ಅದು.
ಉಗಿರಿ, ಕ್ಯಾಕರ್ಸಿ, ಅಲ್ಲಿಗೆ ಕೆರ ಕಿತ್ತೋಗಂಗೆ ಹೊಡೀರಿ, ಅವಾಗ ಅವ್ರಿಗೆ ಬುದ್ಧಿ ಬರುತ್ತೆ.
ಅದು ಯಾರೋ ಹೇಳಿರೋ ಖ್ಯಾತ ಯಾರೋ ಫಾದರು ಅವ್ರು he must be a Congress agent ಹಂಗಾರೆ
You are correct
ಅಂತಾನೋ ಅಥವಾ ಇನ್ಯಾರ್ದೋ ಏಜೆಂಟ್ ಅಂತಾನೋ, ಯಾಕೆ ಕರೆದು ಬಿಡಬಾರ್ದು? ಹಂಗಾಗಲ್ಲ. ಆ ಹುಡುಗರುಗಳು ಯುವಕರ ಸಂಘಟನೆಗಳು ಮಾಡ್ತಿದ್ದಾರೆ ಅಂದರೆ ಆರ್ ಎಸ್ ಎಸ್ನವ್ರು ಹೇಳ್ಕೊಟ್ಟು ಅವ್ರ ಕೈಲಿ ಮಾಡ್ಸೋಕೆ ಬರಲ್ಲ ಅದು. ಕೇರಳದಲ್ಲಿ ಅದೊಂದು ಸಂಘರ್ಷ ಇದೆ ಬಿಟ್ವೀನ್ ಮುಸ್ಲಿಂ ಆ್ಯಂಡ್ ಕ್ರೈಸ್ತರ ಮಧ್ಯೆ. ಈ ಲವ್ ಜಿಹಾದ್ ಮಧ್ಯೆ ವಿಚಾರದಲ್ಲಿ ಒಂದು ತೀವ್ರವಾದ ಆಳವಾದ ಸಂಘರ್ಷ ಇದೆ. ಅದು ಆಗಾಗ್ಗೆ ಆಗಾಗ್ಗೆ ಈ ರೀತಿ ಪ್ರಕಟವಾಗ್ತಾ ಇರುತ್ತಷ್ಟೆ. ಎಸ್,
ಏಳು ಗಂಟೆ ಕಾಲ್ ಶೀಟ್ ಇಟ್ಕೊಳ್ಳೋಣ Yes, you are right sir.
sir.
In ಎರಡು ಮೂರು ಶಾಟ್ ತಗೊಂಡಿದ್ರೆ ಚೆನ್ನಾಗಿರ್ತಾ ಇತ್ತು ಸರ್. ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ.